ಬಹುಶಃ ನಿಮಗೆಲ್ಲ ಇರೋ ಪ್ರೀತಿನೇ ಬಹುಶಃ ಇಷ್ಟು ಜನ ಆಯ್ಟೋರಿಂದ ತುಂಬಿದೆ ವೆರಿ ಹ್ಯಾಪಿ ಫಸ್ಟ್ ಆಫ್ ಆಲ್ ಹಾಂ ನನಗೆ ಜಾಸ್ತಿ ಕನೆಕ್ಟ್ ಆಗುತ್ತೆ ಸಿನ್ಮಾ ಯಾಕೆಂದರೆ ನಾನು ಸಿನ್ಮಾ ನೋಡ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು ಫಸ್ಟ್ ಟೈಮ್ ನಮ್ಮ ಮ್ಯೂಸಿಕ್ ಡೈರೆಕ್ಟರು ಪೂರ್ಣಚಂದ್ರ ತೇಜಸ್ವಿ ಅವರು ಫೋನ್ ಮಾಡಿ ಹೆಬ್ಬಲಿ ಕಟ್ಟಂತ ಒಂದು ಸಿನ್ಮಾ ಇದೆ ನೀವು ನೋಡಬೇಕು ಅದನ್ನ ಇದರ ಜೊತೆ ನಿಂತ್ಕೊಳ್ಳಿ ಸಾಧ್ಯವಾದರೆ ಅಂತ ಸರಿ ಪ್ರತಿ ಸಲ ಸಿನಿಮಾಗಳು ಬಂದಾಗ ತುಂಬ ಸಿನಿಮಾಗಳು ನೋಡ್ತಾ ಇರ್ತೀನಿ ಕೆಲವೊಂದು ಸಲ ಏನಂದ್ರೆ ತುಂಬ ಪಾಲ್ತು ಸಿನಿಮಾಗಳು ಬರ್ತದೆ ನೋಡ್ತೀವಿ ನಾ ಪೂರ್ಣ ಸುಮಾರು ಸಲ ಹೇಳ್ತಾ ಇದ್ದೀವಿ ಯಾಕೆ ಈ ಥರ ಸಿಮಾಗಳೆಲ್ಲ ಕಳಿಸ್ತೀಯ ಅಂತ ಬಟ್ ಹೆಬ್ಬುಲಿ ಕಟ್ಟಿ ಶುರುವಾದಾಗ ನನಗೆ ಹಂಗೇನೆ ಅದು ಶುರುವಾಗ್ತಾ ಏನ್ ಮಾಮೂಲಿ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ದಾರೆ ಏನೋ ನಾರ್ಮಲ್ ಹ್ಯೂಮರ್ ಉತ್ತರ ಕರ್ನಾಟಕದ ಎಲ್ಲ ಹೊಸ ಹುಡುಗರು ಏನೋ ಮಾಡಿದ್ದಾರೆ ಸರಿ ಜೊತೆ ನಿಂತ್ಕೊಳ್ಳೋಣ ಅನ್ನೋ ಮನಸ್ಸಿನೂ ಬಂದಿರಲಿಲ್ಲ ನನಗೆ ಸಿನಿಮಾ ನೋಡ್ತಾ ನೋಡ್ತಾ ಒಳಗಡೆ ಹೋದೆ ಆ ಒಳಗಡೆ ಹೋಗ್ತಾ ಹೋಗ್ತಾ ಹಂಗೆ ಸರಿತಾ ಹೋಯ್ತು ಸಿನ್ಮಾ ಫಸ್ಟ್ ಹಾಫ್ ಮುಗಿಸೋ ಎದೆ ಭಾರ ಆಗ ಶುರು ಆಯ್ತು ಆ ಸೆಕೆಂಡ್ ಹಾಫ್ ಮುಗಿಸ್ತಾ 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 ಕಡೆ ಇಪ್ಪತ್ತು ನಿಮಿಷ ನನಗೆ ಉಸಿರಾಡೋಕ್ಕೇನೆ ಕಷ್ಟ ಆಯ್ತು ಅಲ್ಲಿಗೆ ತಗೊಂಡೋಗಿ ಸಿನಿಮಾ ನಿಲ್ಸ್ಬಿಡ್ತು ಒಂದ್ಸಲ ರಪ್ಪ ಅಂತ ತುಂಬ ಭಯನೂ ಆಯ್ತು ನನ್ನೆದೊ ಒಂಥರ ಕಳಮಳ ಶುರು ಆಯ್ತು ಅಂದ್ರೆ ಈ ಸಿನಿಮಾ ಜನ ಅಕ್ಸೆಪ್ಟ್ ಮಾಡ್ತಾರ ಇಷ್ಟು ಧೈರ್ಯವಾಗಿ ಇಷ್ಟು ಬೋಲ್ಡ್ ಆಗಿ ಅಟೆಂಡ್ ಮಾಡಿದ್ದಾರೆ ಹುಡುಗರು ಹೆಂಗೆ ಈ ಸಿನಿಮಾನ ಜನ ಅಕ್ಸೆಪ್ಟ್ ಮಾಡ್ತಾರೆ ಈ ಸಮಾಜದಲ್ಲಿ ಒಂದು ಕೊರತೆ ಇದೆ ಏನಂದ್ರೆ ನಾವು ಸಮಸ್ಯೆನ ಹೇಳ್ಕೊಂಡು ಆಗಲ್ಲ ಎಲ್ಲರ ಸಮಸ್ಯೆನೂ ನಮ್ಮ ಪಾಯಿಂಟ್ ಆಫ್ ಇಂದ ನೋಡ್ತೀವಿ ಯಾರು ಅವ್ರ ಪಾಯಿಂಟ್ ಆಫ್ ಇಂದ ಅವ್ರ ಸಮಸ್ಯೆಗಳನ್ನ ನೋಡಿ ಇದು ನಮ್ಮ ಸಮಸ್ಯೆ ಅಂತ ಹೇಳಕ್ ಹೋದ್ರೆ ಏಯ್ ಅದಲ್ಲ ಸಮಸ್ಯೆ ನಿನ್ನ ಸಮಸ್ಯೆ ಇದು ಅಂತ ನಾವು ಹೇಳ್ತೀವಿ ಅಂತ ಸುಚುಯೇಷನ್ ಅಲ್ಲಿ ಬಂದು ತಲುಪಿದೀವಿ ಈಗ ಮುಂಚೆ ಒಂದು ಗೌರವ ಇತ್ತು ವಯಸ್ಸಾದವ್ರಿಗೆ ಅಥವಾ ವೃದ್ಧರಿಗೆ ಅಥವಾ ನಮ್ಮ ಹಿರಿಯರಿಗೆ ಅಥವಾ ನಮಗಿಂತ ಸೀನಿಯರ್ಸ್ಗೆ ಕೆಲಸ ಮಾಡಿದವ್ರಿಗೆ ಎಲ್ಲರಿಗೂ ಗೌರವ ಇತ್ತು ಈಗ ಸೋಷಿಯಲ್ ಮೀಡಿಯಾ ಎಲ್ಲವೂ ಬಂದು ಏನಾಗಿದೆ ಅಂದ್ರೆ ಯಾರು ಯಾರಿಗೆ ಬೇಕಾದರೂ ಬೈಯುವಂಥ ಸಿಚುವೇಶನ್ ಬಂದು ತನಕ ಅಂದರೆ ನಮ್ಮ ಅಕ್ಕ ತಂಗಿರಿಗೂ ಬೈತಾ ಇದ್ದಾರೆ ನಮ್ಮ ತಾಯಿಯಂದ್ರಿಗೂ ಬೈತಾ ಇದಾರೆ ನಮ್ಮ ಅಣ್ಣಂದ್ರಿಗೂ ಬೈತಾ ಇದ್ದಾರೆ ನಿಮಗೂ ಬೈತಾ ಇದ್ದಾರೆ ನಮಗೂ ಬೈತಾ ಇದ್ದಾರೆ ಅದ್ರ ಯಾವ ಎಜುಕೇಶನ್ ಮುಖಾಂತರ ನಾವು ಹೊಡ್ತಾ ಇದ್ದೀವಿ ಈಗ ಎಲ್ಲಿಗೆ ಬಂದು ನಿಂತಿದ್ದೀವಿ ಇವತ್ತಿಗೂ ನನ್ನ ಗೆಳೆಯರು ಸುಮಾರು ಜನ ಸೀನಿಯರ್ಸು ಪ್ರಶ್ನಲ್ಲಿದ್ದಾರೆ ಅವ್ರು ಬಂದ ತಕ್ಷಣ ಸಿಕ್ಕಿದ ತಕ್ಷಣ ಹೋಗಿ ಅಪ್ಪುಗೆಯಿಂದ ಮಾತಾಡ್ಸೋದಾಗ್ಲಿ ಒಂದು ಪ್ರೀತಿ ವಿಶ್ವಾಸ ಆಗ್ಲಿ ಎಲ್ಲವೂ ಇತ್ತು ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ ಅವತ್ತು ಎಲ್ಲರೂ ಬರೀತಿದ್ರು ಒಂದು ಸಣ್ಣ ಪುಟ್ಟ ನಿಂದ ಬರೋದು ನನ್ನನ್ನು ಇಲ್ಲಿವರೆಗೂ ತೊಗೊಂಡು ನಿಲ್ಸಿದ್ರು ಜೊತೆ ನಿಂತ್ಕೊಂಡ್ರು ಇವತ್ತಿಗೂ ಪ್ರೀತಿ ವಿಶ್ವಾಸ ಇದೆ ಆದ್ರೆ ಇವತ್ತಿನ ಜನ್ರೇಷನ್ ನನಗನ್ಸೋದು ಯಾವ ಕಡೆ ಹೋಗ್ತಾ ಇದೆ ಯಾವ್ದೊಂದು ಸಾಲಿಡ್ ಆಗಿರೋದೇನೋ ಕಟ್ತಾ ಇಲ್ಲ ನಾವು ದಿನ ಬೆಳಗ್ಗೆ ಎಂದ್ರೆ ಗಲಾಟೆ ಗೋಜಲು ಯುದ್ಧ ಮಣ್ಣು ಮಸಿ ಇದರಲ್ಲೇ ಎಲ್ಲರೂ ಬದುಕ್ತಾ ಇದ್ದೀವಿ ಈ ಬದುಕಿನ ಮಧ್ಯೆ ಈ ಜಂಜಾಟಗಳ ಮಧ್ಯೆ ಈ ಸೋಷಿಯಲ್ ಮೀಡಿಯಾಗಳ ಮಧ್ಯೆ ಈ ರೀಲ್ಸ್ಗಳ ಮಧ್ಯೆ ಇದೆಲ್ಲ ಹಾವಳಿಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಆದ ಸಿನಿಮಾ ಬರೋದು ತುಂಬಾ ಕಷ್ಟ ಯಾಕೆಂದ್ರೆ ಸೋ ಮೆನಿ ಡಿಸ್ಟ್ರಾಕ್ಷನ್ಸ್ ಥಿಯೇಟರ್ ಒಳಗಡೆ ಬರಬೇಕು ಅಂತಂದ್ರೆ ಅವನಿಗೆ ಅವನು ಗಂಟೆ ಗಟ್ಟಲೆ ರೀಲ್ಸ್ ನೋಡ್ತಾ ಇರ್ತಾನೆ ಕೂತ್ಕೊಂಡು ಇಲ್ಲ ಗಂಟೆ ಗಟ್ಟಲೆ ಅವ್ನಿಗೆ ಇನ್ನೇನು ನ್ಯೂಸ್ ಇದೆ ಗಾಸಿಪ್ ಇದೆ ಇನ್ನೊಂದಿದೆ ಇದ್ರ ಮಧ್ಯ ಥಿಯೇಟರ್ ಬರ್ಬೇಕವನು ಸಿನಿಮಾ ನಿಜವಾಗ್ಲು ಇವಾಗ ಕಾಂಪಿಟೇಷನ್ ಇದ್ ನಾವು ಅವತ್ ಸಿನಿಮಾಗೆ ಬರೀ ಪೋಸ್ಟ್ ನಡೆಸಿ ಪೇಪರ್ ಆಡ್ ಕೊಡ್ತಾ ಇದ್ರು ಈ ಸಿನಿಮಾ ಬರ್ತಾ ಇದೆ ಅಂತ ಯಾರು ಗೊತ್ತಿಲ್ಲಂಗೆ ಎಲ್ಲಾ ಥಿಯೇಟರ್ ಗಳು ತುಂಬುತ್ತಾ ಇತ್ತು ಜನ ಬಂದ್ ಸಿನಿಮಾ ನೋಡ್ತಾ ಇದ್ರು ಆ ಕತೆನ ಬಂದು ನಮ್ಗೆ ಹಳ್ಳಿಗಳಲ್ಲಿ ಮನೆ ಮನೆ ಕತೆ ತಲುಪಿಸೋರು ಹಿಂಗಿದೆ ಸಿನಿಮಾ ಹಿಂಗಿತ್ತು ಸಿನಿಮಾ ರಾಜ್ಕುಮಾರ್ ನೋಡಿದ್ವಿ ಅನಂತನಾಗ ಅವ್ರು ನೋಡಿದ್ವಿ ಇವ್ರು ನೋಡಿದ್ವಿ ಅವ್ರು ನೋಡಿದ್ವಿ ಈ ಕತೆ ಹಿಂಗಿದೆ ಹೆಂಗ ಹೊಡಿತಾ ಇದ್ರು ಅಂತ ಇವತ್ತು ಹೆಂಗಾಗಿದೆ ಅಂದ್ರೆ ರಪ್ಪ ಅಂತ ಯಾವ್ದು ತಲೆ ಪರಿಸ್ಥಿತಿಗೆ ನಾವೆಲ್ಲರೂ ಉಳಿದೀವಿ ಯಾವ ಯಾವ ವಿಚಾರ ಬರೀ ಸಿನಿಮಾ ಅಲ್ಲ ಆರ್ಟ್ ಅಂತ ಬಂದಾಗ ಪ್ರತಿಯೊಂದರಲ್ಲೂ ಆ ಪರಿಸ್ಥಿತಿ ಎಕ್ಸ್ಟ್ರೀಮ್ ತಲುಪ್ತಿದೀವಿ ಈ ಎಕ್ಸ್ಟ್ರೀಮ್ ಮಧ್ಯೆ ನಮ್ಮ ಸಿನಿಮಾಗಳನ್ನ ಉಳಿಸ್ಕೊಳ್ಳೋದು ಹೇಗೆ ಇದು ನಮ್ಗೆಲ್ಲ ಚಾಲೆಂಜ್ ಇದೆ ಎಲ್ಲರೂ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಹೆಂಗೆ ಸಿನಿಮಾಗಳು ಗೆಲ್ಲಿಸೋದು ಈ ಪರಿಸ್ಥಿತಿ ಬಟ್ ಒಂದು ಅವೇರ್ನೆಸ್ ಏನ್ ಬೇಕು ಅಂದ್ರೆ ನಮ್ಮೊಳಗಡೆ ನಾವು ನಮ್ಮನ್ನ ಉಳಿಸ್ಕೊಳ್ಳೋದು ಕಲಿಬೇಕು ಇದ್ರ ಮಧ್ಯೆ ನಾವು ಕಳೆದೋಗಬಾರ್ದು ಎಲ್ಲ ಒಂದು ಕಡೆ ನಾವು ಈ ಸೋಷಿಯಲ್ ಮೀಡಿಯಾ ಎನ್ನುವುದರಿಂದ ನಾವೆಲ್ಲರೂ ಕಳೆದೋಗ್ತಾ ಇದ್ದೀವಿ ಆ ಕಳೆದೋಗೋದ್ರ ಮಧ್ಯೆ ಒಂದು ಹೆಬ್ಬಲಿ ಕಟ್ಟು ನಮ್ಮನ್ನು ಎಚ್ಚರಿಸುತ್ತೆ ಎದೆ ಭಾರ ಮಾಡುತ್ತೆ ಅಳಿಸುತ್ತೆ ಸತ್ಯಗಳನ್ನ ಹೇಳುತ್ತೆ ಉತ್ತರ ಕರ್ನಾಟಕದ ಪ್ರತಿಭೆಗಳೆಲ್ಲರೂ ಸೇರಿಕೊಂಡು ಅವ್ರು ಮಾಡೋದು ನೋಡಿದಾಗ ನಿಮ್ಗೆ ಅನ್ಸುತ್ತೆ ಅವರು ಕಷ್ಟಪಟ್ಟರು ನೋಡಿದಾಗ ನಿಮ್ಗೆ ಅನ್ಸುತ್ತೆ ಆಕ್ಚುಲಿ ನಾವು ಸಪೋರ್ಟ್ ಮಾಡಬೇಕು ಗೊತ್ತಾ ಇಷ್ಟು ವರ್ಷಗಳಿಂದ ಹಳೆ ಮೈಸೂರು ಭಾಗ ಅಥವಾ ಈ ಅರ್ಧ ಭಾಗ ಏನಿದೆಯೋ ಇದೇ ಆಳ್ತಾ ಬಂದಿದೆ ಸಿನಿಮಾ ಇಂಡಸ್ಟ್ರಿನ ಇವರೇ ಆಳ್ತಾ ಬಂದಿದ್ದೀವಿ ನಾವೇ ಆಳ್ತಾ ಬಂದಿದ್ದೀವಿ ಪ್ರತಿ ಸಲ ಉತ್ತರ ಕರ್ನಾಟಕ ಪ್ರೆಸ್ ಮೀಟ್ ಹೋದಾಗ ನಾವು ಅವ್ರು ಕೇಳೋದು ಒಂದೇ ಪ್ರಶ್ನೆ ನಮ್ಮ ಭಾಷೆ ಯಾವುದೇ ಸಿನಿಮಾ ಬರ್ತಾ ಇಲ್ವಾ ನಮ್ಮ ಭಾಷೆ ಯಾವುದೇ ಸಿನಿಮಾ ಮಾಡ್ತಾ ಇಲ್ವಾ ನೀವು ಅಂತ ಬಟ್ ಈಗ ಬಂದಿದೆ ಒಂದು ಲೂಸಿ ಆದ್ಮೇಲೆ ನನಗೆ ತುಂಬ ಇನ್ನೋಸೆನ್ಸ್ ಕಾಣಿಸಿದ್ದು ಆ ಹುಡುಗನ ಕಣ್ಣಲ್ಲಿ ಆ ಮೌನೇಶ್ ಇವತ್ತು ಮೌನವಾಗಿ ಮೂಲೆ ಬರ್ತಿದ್ದಾನೆ ಬಾಯಿಲಿ ತುಂಬ ಅದ್ಭುತವಾಗಿ ಆಕ್ಟ್ ಮಾಡಿದಾನೆ ಇವ್ರು ನೋಡಿದಾಗ ಕಣ್ಣಲ್ಲಿರೋ ಕಣ್ಣಲ್ಲಿರೋ ಆಸೆ ನೋಡಿದಾಗ ನಿಜವಾಗ್ಲೂ ನಾವೆಲ್ಲೋ ಮೋಸ ಮಾಡ್ತಿದೀವಿ ಅಂತ ಅನ್ಸ್ಬಿಡುತ್ತೆ ಯಾಕಂದ್ರೆ ಸಿನಿಮಾಗಳನ್ನ ನಾವೆಲ್ಲ ಬಿಟ್ಬಿಟ್ರೆ ಇಂತ ಎಷ್ಟೋ ನೂರಾರು ಜನ ಆರ್ಟಿಸ್ಟ್ಗಳನ್ನ ನಾವು ಮೋಸ ಮಾಡಿದಾಗುತ್ತೆ ಅದಾಗಬಾರ್ದು ಈ ಸಲ ಒಂದು ಸರಿಯಾದ ವಿಷಯ ಇಟ್ಕೊಂಡು ನಮ್ಮ ಭೀಮ್ರಾವ್ ಬನ್ನಿ ಮೇಲೆ ಬನ್ನಿ ಬನ್ನಿ ನಮ್ಮ ಭೀಮ್ರಾವ್ ಮಾಡಿದ್ದಾರೆ ನೋಡೋದಕ್ಕೆ ಕಾಮಿಡಿ ಸಿನಿಮಾ ತರ ಕಾಣಿಸುತ್ತೆ ಅದ್ರ ಕಾಮಿಡಿ ಸಿನಿಮಾ ಅಲ್ಲ ಅದು ಐ ಅಪ್ರಿಶಿಯೇಟ್ ಯು ನಿಮಗೆ ತುಂಬಾ ದೊಡ್ಡ ರೆಸ್ಪೆಕ್ಟ್ ಇದೆ ನಾವು ಬೇರೆ ಲ್ಯಾಂಗ್ವೇಜ್ ಡೈರೆಕ್ಟರ್ ಬಗ್ಗೆ ಮಾತಾಡ್ತೀವಿ ಈ ಸಿನಿಮಾ ಆದ್ಮೇಲೆ ಇವ್ರ ಬಗ್ಗೆನು ಮಾತಾಡೋ ಆಗಲಿ ಆಗ್ಲಿ ಈ ತರ ಧೈರ್ಯವಂತರು ಸಮಾಜದಲ್ಲಿ ಒಂದು ತಪ್ಪನ್ನ ಹಿಡಿದು ನಮಗೆ ಕನ್ನಡಿ ಆಗಿ ಹಿಂಗೆ ತಿರುಗಿಸಿ ಹಿಂಗೆ ನಿಂತ್ಕೊಂಡು ಹೇಳೋದಕ್ಕೂ ಒಂದು ಧೈರ್ಯ ಬೇಕು ಇಲ್ಲಿ ಎಲ್ಲದಕ್ಕೂ ಭಯ ಇದೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಏನ್ ಹೇಳೋದಕ್ಕೂ ಭಯ ಇದೆ ಆ ಬೈದ ಮಧ್ಯೆ ಎಲ್ಲ ನಾವು ಹೇಳಿ ಹೇಳ್ತೀವಿ ನಮ್ಮ ಸಮಸ್ಯೆ ಅಂತ ಸಿನಿಮಾ ಮುಖಾಂತರ ಹೇಳಿದರೆ ಆ ಸಮಸ್ಯೆ ಏನು ಅಂತ ಹೆಪ್ಪಲಿ ಕೊಟ್ಟು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿ ಜಾತಿ ಇನ್ನೊಂದು ಮತ್ತೊಂದು ಎಲ್ಲವನ್ನು ಮೀರಿ ಏನು ಗೊತ್ತಾ ಮನುಷ್ಯ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಸಿನಿಮಾ ಸಿನ್ಮಾ ಮೇಲು ಕೇಳಿದ ಬಗ್ಗೆ ಮಾತಾಡ್ತಿದೆ ಶ್ರೀಮಂತಿಕೆ ಮತ್ತೆ ಬಡವಾನದ್ರ ಬಗ್ಗೆ ಮಾತಾಡ್ತಾ ಇದೆ ಏನ್ ಸಿಗ್ಬೇಕಾಗಿತ್ತು ಯಾರು ಸಿಕ್ಕಿಲ್ಲ ಯಾರು ದಕ್ಕಿಲ್ಲ ಯಾರು ಆಪರ್ಚುನಿಟಿ ಸಿಕ್ಕಿಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇದೆ ಸಿನಿಮಾ ಈ ಸಿನಿಮಾ ನಿಜವಾಗ್ಲೂ ಗೆಲ್ಲಬೇಕು ಇವರೆಲ್ಲರೂ ಬೆಳಿಬೇಕು ಗುತ ಯಾಕೆ ನವೀನವ್ರನ್ನ ನಾನು ಕೇಳಿದೆ ಬರಬೇಕು ಯಾಕೆ ಅಂತಂದ್ರೆ ಇಲ್ಲ ನವೀನ್ ಕರೆಯಲಿ ಅಂತಂದ್ರೆ ಯಾಕೆ ಅಂದ್ರೆ ನವೀನ್ ಉತ್ತರ ಕರ್ನಾಟಕ ಭಾಗದಿಂದ ಬಂದವರು ಅವ್ರಿಗೆ ಗೊತ್ತಿರ್ತದೆ ಅವ್ರ ಅಷ್ಟು ವರ್ಷ ಸರ್ಕಸ್ ಮಾಡಿ ತಮ್ಮಂತ ಅವ್ರು ರೀಚ್ ಮಾಡ್ಕೊಳ್ಳೋಕೆ ನಾವು ಈ ಭಾಗದವರು ಅಂತ ಹೇಳ್ಕೊಳ್ಳೋದಕ್ಕೆ ಎಷ್ಟು ವರ್ಷ ಟ್ರೈ ಮಾಡಿರ್ತೀವಿ ಅಂತ ಅವ್ರಿಗೆ ಗೊತ್ತಿರ್ತದೆ ನಿಮ್ಗೆಲ್ಲರಿಗೂ ಅದು ಹಾಗಾಗಿ ನಮ್ಮ ಭಾಗದ ಸಿನಿಮಾ ಅಷ್ಟೇ ಅಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದ ಸಿನಿಮಾಗಳು ಗೆಲ್ಲಬೇಕು ಆ ಪ್ರತಿಯೊಂದು ಕ್ಯಾರೆಕ್ಟರ್ ನಿಮ್ಗೆ ನೋಡಿದಾಗ ಎಲ್ಲರೂ ನಿಮ್ಗೆಲ್ಲ ಎಮೋಷನಲಿ ಕನೆಕ್ಟ್ ಆಗುತ್ತೆ ಸತ್ಯ ಅಲ್ವಾ ಅಂತ ಅನ್ಸುತ್ತೆ ಎದೆ ಭಾರ ಆಗುತ್ತೆ ಉಸಿರು ನಿಲ್ಲೋ ಸಮಯ ಬರುತ್ತೆ ಅದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿ ಈ ಸಿನಿಮಾ ನೋಡಿ ಕೈ ಬಿಡಬೇಡಿ ದಯವಿಟ್ಟು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರ ಎಲ್ಲದರಲ್ಲೂ ಬರೀಲಿ ನಾನು ಯಾವುದೇ ಸ್ವಾರ್ಥ ಇಲ್ದಾನೆ ಒಂದು ರೂಪಾಯಿ ಅಪೇಕ್ಷೆ ಇಲ್ದನೆ ನಾನು ಕೇಳಿದ್ರಿ ಇವರು ಸರ್ ನಿಮ್ಗೆ ಶೇರ್ ಕೊಡ್ತೀವಿ ಅಂದರು ನಾನು ಈ ಸಿನಿಮಾ ಇಂದ ಶೇರ್ ತಗೊಂಡ್ರೆ ನಾನು ಬದುಕಿರೋದೇ ವಸ್ಟು ಅಂತ ಇವ್ರು ಹೇಳಿದೆ ನನಗೆ ಯಾವ ಶೇರ್ ಬೇಡ ನನಗೆ ಒಂದು ರೂಪಾಯಿ ಬೇಡ ಸಿನಿಮಾಗೆ ನಿಂತ್ಕೊಳ್ಳಿ ನೀವು ಚೆನ್ನಾಗಿ ದುಡ್ಡು ಮಾಡಿ ಚೆನ್ನಾಗಿ ಹೆಸರು ಬರಲಿ ನೀವೆಲ್ಲರೂ ಬೆಳೆದ್ರೆ ಅದೇ ಶೇರ್ ನನ್ನ ಕೈಲಾದ ಮಟ್ಟಿಗೆ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಇವತ್ತು ನಿಂತಿದ್ದೀನಿ ಅಂಡ್ ಅಫ್ಕೋರ್ಸ್ ಓನ್ಲಿ ಫಾರ್ ಹೆಬ್ಲಿ ಕಟ್ಟು ಕತೆ ಮತ್ತೆ ಅದ್ರ ಹೊರಡಿರೋ ನೋವು ಆ ನಲಿಗೋಸ್ಕರ ನಾನು ಜೊತೆ ನಿಂತಿದ್ದೀನಿ ಹಾಗಾಗಿ ಕಂಗ್ರ್ಯಾಚುಲೇಷನ್ಸ್ ಭೀಮ್ರಾವ್ ಒಳ್ಳೇದಾಗುತ್ತೆ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಮೌನೇಶ ನಿನಗೂ ಒಳ್ಳೆ ಹೆಸರು ಬರುತ್ತೆ ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಮಾಂತೇಶು ತುಂಬ ಚೆನ್ನಾಗಿ ಮಾಡಿದ್ಯಾ ನೀನು ಚೆನ್ನಾಗಿ ಮಾಡಿದ್ಯಾ ಆ್ಯಂಡ್ ಅಫ್ಕೋರ್ಸ್ ಮಾದೇ ಹೊಡಪದು ಮತ್ತೆ ನವನೀತ್ ಅವರ ಮ್ಯೂಸಿಕ್ಕು ತುಂಬ ಹಾಂಟಿಂಗ್ ಆಗಿದೆ ನವನೀತ್ ಗ್ರೇಟ್ ಒಳ್ಳೇದಾಗಲಿ ಅಂಡ್ ನಮ್ಮ ಸಿನಿಮಾಟೋಗ್ರಾಫರ್ ಆಗಲಿ ಪ್ರತಿಯೊಬ್ಬ ಕಲಾವಿದರು ಎಲ್ಲರೂ ತಂತ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನವೀನ್ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಅಂಡ್ ಯಾ ನಾನು ಸ್ವಲ್ಪ ಎಮೋಷನಲ್ ಆಗಿದ್ದೀನಿ ಹೌದು ಬಿಕಾಸ್ ಈ ಸಿನಿಮಾ ಹಂಗಿದೆ ಬಹುಶಃ ನಾನು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದೀನಿ ಅಂತ ನನ್ನ ನಂಬೋ ನಿಮ್ಮೆಲ್ಲರಿಗೂ ಸಿನಿಮಾ ಬಿಡುಗಡೆ ಆದ್ಮೇಲೆ ಗೊತ್ತಾಗುತ್ತೆ ಸೋಲಿಸಬೇಡ ಸೋಲಿಸಬೇಡ ಗೆಲಿಸಯ್ಯ ಸೋಲಿಸಬೇಡ ಈ ಸಿನಿಮಾನ ಗೆಲಿಸಯ್ಯ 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 ನಮ್ಮವರ ಉಳಿಸಯ್ಯ ಥ್ಯಾಂಕ್ ಯು